ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಒಂದು ಸ್ಯಾಡ್ ನ್ಯೂಸ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಒಬ್ಬ ಹಾಸ್ಯ ಕಲಾವಿದ, ಉತ್ತರ ಕರ್ನಾಟಕದ ಜನ ಮೆಚ್ಚಿದ ಕಲಾವಿದ ಆಗಿರ್ತಕ್ಕಂತಹ ರಾಜು ತಾಳಿಕೋಟೆಯವರು ಇಂದು ನಮ್ಮನ್ನೆಲ್ಲರನ್ನೂ ಅಗಲಿದ್ದಾರೆ ಅಂತ ಹೇಳೋದಕ್ಕೆ ನಿಜಕ್ಕೂ ನೋವಾಗುತ್ತೆ. ಇವರೊಬ್ಬರು ಅಜಾತ ಶತ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇವರನ್ನು ಇಷ್ಟಪಡದೇ ಇರುವಂತಹ ಉತ್ತರ ಕರ್ನಾಟಕದ ಕಲಾವಿದರಾಗಲಿ ಅಥವಾ ಸಿನಿಮಾ ರಂಗದವರಾಗಿರಲಿ ಯಾರೂ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲರನ್ನೂ ಕೂಡ ತುಂಬ ಗೌರವದಿಂದ ಕಾಣುವಂಥ ವ್ಯಕ್ತಿ, ಜೊತೆಗೆ ಎಲ್ಲರೂ ಕೂಡ ಇವರನ್ನು ಗೌರವದಿಂದ ಕಾಣ್ತಾ ಇದ್ರು. ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿ ಸತ್ಯಾಸತ್ಯತೆಯನ್ನು ಗಮನಿಸ್ತಾ ಹೋಗೋಣ. ಇವರ ಸಾವನ್ನಪ್ಪೋದಕ್ಕೆ ಏನು ಕಾರಣ ಆಗಿತ್ತು, ಇದೇ ರೀತಿಯಾಗಿ ಕೆಲವೊಂದಿಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನ ಸ ಅಸಲಿ ಸತ್ಯಾಸತ್ಯತೆಗಳನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಜನಪ್ರಿಯ ಹಿರಿಯ ಕಲಾವಿದ ಆಗಿರ್ತಕ್ಕಂತಹ ಮತ್ತು ಹಾಸ್ಯ ನಟ ಆಗಿರ್ತಕ್ಕಂತಹ ತಾಳಿಕೋಟಿ ರಾಜು ಅವರು ಇಂದು ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹೃದಯಾಘಾತದಿಂದ ಸಾವನ್ನಪ್ಪಿರ್ತಕ್ಕಂತಹದ್ದು. ಇನ್ನು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ವರದಿಗಳು ಕೂಡ ಆಗ್ತಾ ಇದ್ದಾವೆ. ನಿಖರವಾದಂತಹ ಮಾಹಿತಿಯನ್ನ ಗಮನಿಸೋದಾದರೆ ಅವರಿಗೆ ಹೃದಯಾಘಾತ ಆಗಿತ್ತು. ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಈ ರಾಜು ತಾಳಿಕೋಟೆಯವರು ಕೊನೆ ಉಸಿರನ್ನ ಎಳೆದಿರ್ತಕ್ಕಂಥದ್ದು. ಉಡುಪಿಯಲ್ಲಿ ಶೂಟಿಂಗ್ ಮುಗಿಸಿ ರೂಮ್ನಲ್ಲಿ ಇದ್ದಾಗ ಅವರಿಗೆ ಭಾನುವಾರ ಹಾರ್ಟ್ ಅಟ್ಯಾಕ್ ಆಗಿತ್ತು. ಕೂಡಲೇ ಅವರನ್ನು ಮಣಿಪಾಲ್ದ ಏಮ್ಸ್ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಇಂದು ಸಂಜೆ ಕೊನೆ ಉಸಿರನ್ನ ಎಳೆದಿದ್ದಾರೆ ಎಂದು ಕುಟುಂಬದ ಮೂಲಗಳಿಂದಲೂ ಕೂಡ ಈ ಒಂದು ಮಾಹಿತಿ ಲಭ್ಯವಾಗಿದೆ. ಇನ್ನು ಅಡ್ಮಿಟ್ ಆಗಿರ್ತಕ್ಕಂಥ ಆಸ್ಪತ್ರೆಯವರು ಕೂಡ ಈ ಒಂದು ಮಾಹಿತಿಯನ್ನ ನೀಡಿರ್ತಕ್ಕಂತಹದ್ದು. ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಗ್ರಾಮದವರಾಗಿದ್ದ Raju Talikote ಅವರು ಸಿನಿಮಾದಲ್ಲಿ ಪ್ರಸಿದ್ಧರಾದ ಬಳಿಕ ತಾಳಿಕೋಟೆ ನಗರದಲ್ಲಿ ವಾಸವಾಗಿದ್ದರು. ಅವರ ನಿಧನಕ್ಕೆ ಕನ್ನಡ ಚಿತ್ರರಂಗದ ನಟ ನಟಿಯರು, ನಿರ್ದೇಶಕರು ಮತ್ತು ನಿರ್ಮಾಪಕರು, ಅದೇ ರೀತಿಯಾಗಿ ರಂಗಭೂಮಿ ಕಲಾವಿದರು ಕೂಡ ಕಂಬನಿಯನ್ನು ಮಿಡಿದಿದ್ದಾರೆ. ರಾಜು ತಾಳಿಕೋಟೆಯವರ ಮೂಲ ಹೆಸರು ರಾಜೇಸಾಬ್ ಮುಕ್ತುಮ್ ಸಾಬ್ ತಾಳಿಕೋಟಿ ಅಂತ ಹೇಳಲಾಗ್ತಾ ಇದೆ. ಅವರು ತಾಳಿಕೋಟೆಯ ಪ್ರಸಿದ್ಧ ಖಾಸ್ಗತೇಶ್ವರ ನಾಟಕ ಮಂಡಳಿಯ ಮಾಲೀಕರು ಕೂಡ ಆಗಿದ್ದರು. ಅವರು ತಮ್ಮ ಜೀವನದ ಬಹುಪಾಲು ಸಮಯವನ್ನ ಉತ್ತರ ಕರ್ನಾಟಕ ಹಳ್ಳಿಗಳಲ್ಲಿ ನಾಟಕಗಳ ಮೂಲಕ ಜನರನ್ನು ರಂಜಿಸುವಲ್ಲೇ ಕಳೆಯುತ್ತಿದ್ದರು. ರಾಜು ತಾಳಿಕೋಟೆಯವರು ಉತ್ತರ ಕರ್ನಾಟಕದ ಶೈಲಿಯ ಭಾಷೆ ಮತ್ತು ಉಡುಗೆ ತೊಡುಗೆಗಳೊಂದಿಗೆ ಹಾಸ್ಯದಿಂದ ಅಪಾರ ಜನಪ್ರಿಯತೆಯನ್ನು ಕೂಡ ಗಳಿಸಿರ್ತಕ್ಕಂತಹ ವ್ಯಕ್ತಿ. ವಿಶೇಷವಾಗಿ ಕುಡುಕನ ಪಾತ್ರದಲ್ಲಿ ಅವರ ಅಭಿನಯ ಅತ್ಯಂತ ಲೀಲಾಜಾಲವಾಗಿ ಇರುತ್ತಿತ್ತು. ನಿಮಗೆ ಒಂದಿಷ್ಟು ವಿಷಯವನ್ನು ಇಲ್ಲಿ ನಾನು ಹೇಳಲೇಬೇಕು. ಯಾಕೆಂತಂದರೆ ಇವರ kaliyugada kuduka ಎಂಬ ಒಂದು ನಾಟಕ ಏನಿದೆ ಸಾಕಷ್ಟು ಪ್ರಚಾರವನ್ನು ಪಡೆದುಕೊಂಡಿತ್ತು. ಆ ಒಂದು ನಾಟಕದಲ್ಲಿ ಇವರ ಪಾತ್ರವನ್ನು ಅಥವಾ ಇವರ ಅಭಿನಯವನ್ನು ಗಮನಿಸಿದ ಎಷ್ಟೋ ಜನ ಇವನು ಕುಡಿದು ನಾಟಕವನ್ನೇ ಮಾಡ್ತಾನೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ವದಂತಿಗಳು ಕೇಳಿ ಬರ್ತಾ ಇದ್ವು. ನಿಮಗೆ ಇನ್ನೂ ಒಂದು ಮುಂದುವರೆದಂಥ ವಿಷಯವನ್ನು ಹೇಳೋದಾದರೆ, ಎಷ್ಟೋ ಸಾರಿ ಇವರನ್ನು ಒಂದು ವೈದ್ಯಕೀಯ ಟೆಸ್ಟ್ಗೂ ಕೂಡ ಒಳಪಡಿಸಿದ್ರು. ಇವನು ಕುಡಿದು ನಾಟಕವನ್ನು ಮಾಡ್ತಾನೆ, ಕುಡಿದು ಅಭಿನಯಿಸ್ತಾನೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಪರೀಕ್ಷೆಗಳು ಕೂಡ ಆಗಿದ್ವು. ಆದರೆ ಯಾವುದೇ ಕಾರಣಕ್ಕೂ ನಾಟಕವನ್ನು ಮಾಡುವಂತಹ ಸಂದರ್ಭದಲ್ಲಿ ಕುಡಿಯದೆ ಅಭಿನಯಿಸ್ತಾ ಇದ್ರು. ಅಂದರೆ ಕುಡುಕನ ಪಾತ್ರವನ್ನು ಅಷ್ಟೊಂದು ಪರಕಾಯ ಪ್ರವೇಶವಾಗಿ ಇವರು ಅಭಿನಯಿಸ್ತಾ ಇದ್ರು. ಅಷ್ಟೊಂದು ಆ ಒಂದು ಪಾತ್ರಗಳಿಗೆ ಬೆಲೆಯನ್ನು ಕೊಟ್ಟು ಆ ಒಂದು ಪಾತ್ರಗಳನ್ನು ಮಾಡ್ತಾ ಇದ್ರು. ಆ ಒಂದು ಪಾತ್ರಕ್ಕೆ ಜೀವವನ್ನು ತುಂಬ್ತಾ ಇದ್ರು. kaliyugada kuduka ನಾಟಕದಿಂದಲೇ ಈ ಒಂದು ವ್ಯಕ್ತಿ ಅತಿ ಹೆಚ್ಚು ಪ್ರಚಾರವನ್ನು ಕೂಡ ಪಡೆದುಕೊಂಡಿದ್ರು. ರಂಗಭೂಮಿಯಲ್ಲಿನ ಅಪಾರ ಅನುಭವದ ನಂತರ ಅವರು ಕನ್ನಡ ಚಲನಚಿತ್ರರಂಗಕ್ಕೆ ಪ್ರವೇಶಿಸ್ತಾರೆ. ಪ್ರಖ್ಯಾತ ನಿರ್ದೇಶಕ ಯುವರಾಜ್ ಭಟ್ ಅವರ ಮನಸಾರೆ ಸಿನಿಮಾ ಎರಡು ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಏನಾಗುತ್ತೋ ಆ ಒಂದು ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಕೂಡ ಇವರು ಪಾದಾರ್ಪಣೆ ಮಾಡ್ತಾರೆ. ಸಾಕಷ್ಟು ಸಿನಿಮಾಗಳಲ್ಲಿ ಈ ಒಂದು ವ್ಯಕ್ತಿ ಹಾಸ್ಯ ನಟನಾಗಿ ಗುರುತಿಸಿಕೊಂಡಿದ್ದಾರೆ. ಇಂತಹ ಒಬ್ಬ ವ್ಯಕ್ತಿಯನ್ನ ಕಳೆದುಕೊಂಡಿದ್ದು ಕನ್ನಡ ಚಿತ್ರರಂಗಕ್ಕೆ ಭರಿಸಲಾಗದಂತಹ ನಷ್ಟವನ್ನ ಕೊಟ್ಟಿದೆ. ಭರಿಸಲಾಗದಂತಹ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ. ಆದರೆ ಇಂತಹ ಒಂದು ಸಂದರ್ಭ ಎದುರಾಗಬಾರ್ದಾಗಿತ್ತು. ಏನು ಮಾಡೋದಕ್ಕೆ ಆಗೋದಿಲ್ಲ. ಸಾವು ಹುಟ್ಟು ಯಾರ ಕೈಯಲ್ಲೂ ಇಲ್ಲ ನೋಡಿ. ಏನು ಮಾಡೋದಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇದ್ದೀವಿ. ಯಾವ ಸಂದರ್ಭದಲ್ಲಿ ಯಾರು ನಮ್ಮನ್ನ ಅಗಲಿ ಹೋಗ್ತಾರೆ ಎಂಬುದೇ ಒಂದು ನಿಗೂಢವಾಗಿ ಇರುವಂತಹ ಪ್ರಶ್ನೆ ಆಗಿದೆ. ಇವರನ್ನ ಇವರ ಅಗಲಿಕೆಯಿಂದ ಇವರ ಕುಟುಂಬದವರಿಗೂ ಕೂಡ ತುಂಬಾ ನೋವಾಗಿರುತ್ತೆ. ಆ ಒಂದು ನೋವಿಗೂ ಕೂಡ ಆ ದೇವರು ಆದಷ್ಟು ನೋವನ್ನ ಕಡಿಮೆ ಮಾಡುವಂಥ ಶಕ್ತಿ ಅಥವಾ ಕಡಿಮೆ ಮಾಡಿಕೊಳ್ಳುವಂಥ ಶಕ್ತಿಯನ್ನ ಪ್ರಾಪ್ತಿಸಲಿ ಅಂತ ಈ ಒಂದು ವಿಡಿಯೋ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸೊ ಈ ತಾಳಿಕೋಟೆ ರಾಜು ಅವರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.